ಗಚ್ಚಿನಬಾವಿ ಓಣಿಯ ಹದಿಮೂರನೇ ವಾರ್ಡ್ನ ಎತ್ತರ ಪ್ರದೇಶದ ಮನೆಗಳಿಂದ ತ್ಯಾಜ್ಯ ನೀರು, ಚರಂಡಿ ನೀರು ಹರಿದು ಬಂದು ನಿಂತಿರೋದಾಗಿ ತಗ್ಗು ಪ್ರದೇಶದ ಸುಮಾರು ಹತ್ತು ಮನೆಗಳಿಗೆ ಚರಂಡಿ ನೀರು ನುಗ್ತಿವೆ. ಹೀಗಾಗಿ ಸಾಂಕ್ರಾಮಿಕ ರೋಗಗಳ ತಾಣವಾಗಿ ಮಾರ್ಪಟ್ಟಿದೆ. ಸುತ್ತಲಿನ ಮನೆಯಲ್ಲಿ ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದು ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಎದುರಾಗಿದೆ ಅಂತ ಸಾರ್ವಜನಿಕರು ದೂರ್ತಾ ಇದ್ದಾರೆ. ಮನೆ ಮುಂದೆ ತಿರುಗಾಡುವ ರಸ್ತೆಯಲ್ಲಿ ಚರಂಡಿ ನೀರು ನಿಂತಿರೋದಾಗಿ ಮನೆಗೋಡೆಗಳಿಗೆ ತೇವಾಂಶ ಹೆಚ್ಚಾಗಿ ಬೀಳುವ ಸ್ಥಿತಿ ತಲುಪಿವೆ. ಅಲ್ಲದೆ ಮನೆಯ ಗೋಡೆಗಳು ತೇವಾಂಶದಿಂದ ಯಾವಾಗ ಬೀಳ್ತವೆಯೋ ಅನ್ನೋ ಆತಂಕದಲ್ಲಿ ಸ್ಥಳೀಯರು ದಿನದೂಡುವಂತಾಗಿದೆ. ಮನೆಯವರು, ಓಣಿಯವರು ಶೌಚಕ್ಕೆ ತೆರಳುವವರು ರಸ್ತೆಯಲ್ಲಿ ಓಡಾಡಬೇಕಾದ್ರೆ ಚರಂಡಿ ನೀರು ದಾಟ್ಕೊಂಡೇ ಹೋಗಬೇಕಾಗ್ತದೆ. ಮಕ್ಕಳು, ವಯೋವೃದ್ಧರು ಚರಂಡಿಯ ನೀರಿನಲ್ಲಿ ಬಿದ್ದು ಗಾಯ ಮಾಡಿಕೊಂಡಿದ್ದಾರೆ. ಮೇಲಿನ ಮನೆಗಳ ಚರಂಡಿಯ ನೀರಿನಿಂದ ಸುತ್ತಮುತ್ತಲಿನ ವಾತಾವರಣ ಕಲುಷಿತವಾಗ್ತಿದೆ. ಚರಂಡಿ ನೀರು ದುರ್ನಾತ ಬೀರ್ತಿರೋದ್ರಿಂದಾಗಿ ಮೂಗು ಮುಚ್ಚಿಕೊಂಡು ಜನರು ಓಡಾಡಬೇಕಿದೆ. ಸುತ್ತಲಿನ ಜನ ಯಮಯಾತನೆ ಅನುಭವಿಸುವಂತಾಗಿದೆ. ಮೇಲ್ಭಾಗದಿಂದ ಹರಿದು ಬರುವ ಚರಂಡಿ ನೀರು ಸರಾಗವಾಗಿ ಪಟ್ಟಣದ ಹೊರಗೆ ಹರಿದು ಹೋಗಲು ಉತ್ತಮವಾದ ಚರಂಡಿ ನಿರ್ಮಾಣ ಮಾಡಬೇಕಿದೆ. ನೀರು ನಿಲ್ಲದಂತೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಪಟ್ಟಣ ಪಂಚಾಯತ್ ಮುಂದಾಗಬೇಕಿದೆ ಅಂತ ಹೇಳಿದ್ರು. ಇನ್ನು ಮನವಿಗೆ ಸ್ಪಂದಿಸಿದ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಚರಂಡಿ ನೀರು ಮತ್ತು ಮನೆ ಸುತ್ತಮುತ್ತಲೂ ರಸ್ತೆಯ ತುಂಬ ನಿಂತ ಮನೆಯವರು ಅನಾರೋಗ್ಯಕ್ಕೆ ಈಡಾಗ್ತಿರುವ ಬಗ್ಗೆ ನಾಲತವಾಡ ಪಟ್ಟಣ ಪಂಚಾಯಿತಿಗೆ ಶಂಕರಣ್ಣ ಗಂಗನಗೌಡರ ಮನವಿ ಸಲ್ಲಿಸಿದ್ದಾರೆ. ಇನ್ನು ಮನೆಯ ಮುಂದೆ ಗಟಾರದ ನೀರು ನಿಂತು ಮನೆಯಲ್ಲಿ ಇರಲು ಆಗ್ತಾ ಇಲ್ಲ. ಗಟಾರ ನೀರು ಕೆಟ್ಟ ವಾಸನೆಯಿಂದ ಮನೆಯಲ್ಲಿ ಕುಳಿತುಕೊಳ್ಳಕ್ಕಾಗ್ತಾ ಇಲ್ಲ. ಗಟಾರದ ನೀರಿನಿಂದ ಮನೆಯ ಗೋಡೆಗಳು ಜವುಳು ಆಗಿ ಯಾವಾಗ ಬೀಳ್ತವೆ ಅನ್ನೋ ಭಯ ಕಾಡ್ತಿದೆ. ಪಟ್ಟಣ ಪಂಚಾಯಿತಿಯವರಿಗೆ ಮನವಿ ಸಲ್ಲಿಸಿ ಹಲವು ತಿಂಗಳು ಗತಿಸಿದ್ರು ನಮ್ಮ ಕಡೆಗೆ ಕಣ್ಣೆತ್ತಿ ನೋಡದೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಹೀಗೆ ಚರಂಡಿ ನೀರಿನ ಸಮಸ್ಯೆ ಬಗೆಹರಿಸದೆ ನಿರ್ಲಕ್ಷ್ಯ ಮಾಡಿದ್ರೆ ಪಟ್ಟಣ ಪಂಚಾಯಿತಿ ಮುಂದೆ ಧರಣಿ ಕೂರ್ಲಾಗುವುದು ಅಂತ ಶಿವಶಂಕರ ಗಂಗನಗೌಡ್ರ, ನೀಲಮ್ಮ ಮಾವಿನ ತೋಟ, ಪಾರ್ವತಿ ಹೊಸಮನಿ, ಶಾಂತವ ತೆಂಗಿನಕಾಯಿ, ರಾಜೇಶ್ವರಿ ಹೊಸಮನಿ, ರೇಣುಕಾ ಮಾವಿನ ತೋಟ, ಸುಶೀಲ ಗಂಗನಗೌಡ್ರ ಆಗ್ರಹಿಸಿದ್ದಾರೆ. ಇನ್ನು ಚರಂಡಿ ನೀರು ಮನೆ ಸುತ್ತಮುತ್ತಲೂ ರಸ್ತೆಯ ತುಂಬ ನಿಂತು ಮನೆಯವರು ಅನಾರೋಗ್ಯಕ್ಕೆ ಈಡಾಗ್ತಿರುವ ಬಗ್ಗೆ ನಾಲತವಾಡ ಪಟ್ಟಣ ಪಂಚಾಯಿತಿ ಶಂಕರಣ್ಣ ಗಂಗನಗೌಡರು ಪಂಚಾಯಿತಿಗೆ ಹೋಗಿ ಮನವಿಯನ್ನು ಸಲ್ಲಿಸಿದ್ದಾರೆ. ಆದರೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಸಿಬ್ಬಂದಿಯು ಹಲವು ತಿಂಗಳು ಗತಿಸಿದ್ರೂ ಸಮಸ್ಯೆ ಬಗ್ಗೆ ಸ್ಪಂದಿಸಿಲ್ಲ. ಇದರಿಂದ ನೊಂದಿಕೊಂಡಿರುವ ಶಂಕರಣ್ಣ ಗಂಗನಗೌಡರು ಕುಟುಂಬವು ನೆಮ್ಮದಿಗಾಗಿ ನೆಮ್ಮದಿಯಿಂದ ಜೀವಿಸಬೇಕು ಅಂದ್ರೆ ನಮ್ಮ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ. ಈ ಕುರಿತಂತೆ ಸುದೀರ್ಘ ಹೋರಾಟದ ಹಾದಿ ಅನಿವಾರ್ಯತೆ ಅಂತ ಹೇಳಿದ್ರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ Shivu Rathod, N K S T V four, Nalatwad.